ಒಬ್ಬ ಉತ್ತಮ ನಿರೂಪಕನಿಗೆ ಬೇಕಾಗಿರೋದು ಫಸ್ಟ್ ಭಾಷೆಯ ಬಗ್ಗೆ ಜ್ಞಾನ ಇರಬೇಕು. ಸೊ ಲ್ಯಾಂಗ್ವೇಜಸ್ ಕಲಿಬೇಕು and presentability, to be presentable. So ಇವಾಗ ಒಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಬೇಕು ಅಂದಾಗ ಆ ಕಾರ್ಯಕ್ರಮಕ್ಕೆ ಎಷ್ಟು ವಿಜೃಂಭಣೆ ಇರುತ್ತೆ, ಆ ವಿಜೃಂಭಣೆಗೆ ಒಂದು ತಿಲಕಪ್ರಾಯದಂತೆ ನಾವಿರಬೇಕು ಅಂದರೆ ನಿರೂಪಕರು ಬಹಳ ಪ್ರೆಸೆಂಟೇಬಲ್ ಆಗಿರಬೇಕು.
ಸಾಂದರ್ಭಿಕವಾಗಿ ಬಳಸಲಿಕ್ಕೆ.
ಹಾಂ, ಸಾಂದರ್ಭಿಕವಾಗಿ ಬಳಸಲಿಕ್ಕೆ ಓದಬೇಕು. And most importantly, I feel as an anchor, time sense ಅನ್ನೋದು. ಈಗ ಒಂದು ವೇದಿಕೆ ಮೇಲೆ ಕಾರ್ಯಕ್ರಮ ನಾವು ನಿರೂಪಣೆ ಮಾಡ್ತಾ ಇದ್ದೀವಿ ಅಂದರೆ ಯಾವ ಟೈಮ್ನಲ್ಲಿ ಎಲ್ಲಿ ಪಾಸ್ ತಗೋಬೇಕು, ಎಷ್ಟು ಮಾತನಾಡಬೇಕು, ಎಷ್ಟು ಬೇರೆ ಗೆಸ್ಟ್ಗಳಿಗೆ ಮಾತನಾಡಲಿಕ್ಕೆ ಬಿಡಬೇಕು, ನಮ್ಮ ಒಂದು ಮಾತು ಎಷ್ಟಿರಬೇಕು, ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಹಳ ಮುಖ್ಯ ಆಗುತ್ತೆ.
ಬೆಂಗಳೂರಿನ ಭಾಷೆ, ಇಂಗ್ಲೀಷ್ನ ಪ್ರಭಾವದ ಮಧ್ಯೆ ಈ ಭಾಷಾ ಶುದ್ಧತೆ ಇರಂಗಿಲ್ಲ. ಆದರೆ ನೀವೊಬ್ಬರು ಗಾಯಕಿ ಆಗಿರೋದ್ರಿಂದ ಭಾಷಾ ಶುದ್ಧತೆ ಸಾಧ್ಯ ಆಯಿತು ಹೇಗೆ?
ಗಾಯನ ಅನ್ನೋದು, ಎಸ್, ಚಿಕ್ಕ ವಯಸ್ಸಿನಿಂದ ನಾನು ಗಾಯಕಿ ಆಗಿರೋದು. ಕನ್ನಡದಲ್ಲಿ ಸಾಕಷ್ಟು ದಾಸರ ಪದಗಳು, ವಚನಗಳನ್ನ ಎಲ್ಲ ಕಲಿಯೋಕೆ ನನಗೆ ಚಿಕ್ಕ ವಯಸ್ಸಿನಿಂದ ಸಾಧ್ಯವಾಯಿತು.